ಹುಬ್ಬಳ್ಳಿಯಲ್ಲಿ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ನಾವು ವಿಕಲಾಂಗರು, ವಿಶೇಷ ಚೇತನರು, ಒಂದೇ ಒಂದು ಅವಕಾಶ ಸಿಕ್ಕಿರುವಂಥದ್ದು ನಮಗೆ, ಆ ಅವಕಾಶವನ್ನಾದರೂ ಸದ್ಬಳಕೆ ಮಾಡೋದಕ್ಕೆ ಕೊಡಿ ಅಂತ ವಿದ್ಯಾರ್ಥಿಗಳು ಕಣ್ಣೀರಿಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಶಿಕ್ಷಣ ಇಲಾಖೆಯಿಂದ ಬೇಜವಾಬ್ದಾರಿತನ ಬಳಕೆಗೆ ಬಂದಿದೆ. ವಿಶೇಷ ಚೇತನ ಮಕ್ಕಳ ಭವಿಷ್ಯದ ಜೊತೆಯಲ್ಲಿ ಶಿಕ್ಷಣ ಇಲಾಖೆ ಚೆಲ್ಲಾಟವಾಡಿದೆ. SSLC ಪರೀಕ್ಷೆ ಎರಡನೇ ಆ ಪರೀಕ್ಷೆಯನ್ನ ಬರೆಯೋದಕ್ಕೆ ಅಂತ ವಿದ್ಯಾರ್ಥಿಗಳು ಬಂದಿದ್ರು. ಆದರೆ ಪರೀಕ್ಷೆ ಬರೆಯೋದಕ್ಕೆ ಸಮರ್ಪಕ ವ್ಯವಸ್ಥೆನೇ ಇರಲಿಲ್ಲ. ನಿನ್ನೆ ಕನ್ನಡ ಪರೀಕ್ಷೆ ಬರೆಯದೆ ವಿಶೇಷ ಚೇತನ ಮಕ್ಕಳು ವಾಪಸ್ಸಾಗಿದ್ದಾರೆ. ನಮಗೆ ಕಣ್ಣು ಕಾಣೋದಿಲ್ಲ, ಅನೇಕರಿಗೆ ಕೇಳಿಸೋದಿಲ್ಲ, ನಾವು ವಿಶೇಷ ಚೇತನರು, ನಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು, ಹೀಗಾಗಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ವಿದ್ಯಾರ್ಥಿಗಳು ಬಂದರೆ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯೋದಕ್ಕೆ ಸರಿಯಾದ ವ್ಯವಸ್ಥೆ ಇರಲಿಲ್ಲ.
ಎರಡನೇ ಸಲ. ಎರಡನೇ ಸಲ ಐತಿ ಇನ್ನೊಂದು ಮತ್ತೆ. ಬಟ್ ನಾಳೆ ಎಕ್ಸಾಮ್ ಹೌದು, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸಪ್ರೇಟ್. ನಾಳೆ ಲೆಟರ್ ಮಾಡಕ್ಕೆ ಹೋಗ್ಬೇಡ್ರಿ, ಉಳಿದ ಪರೀಕ್ಷೆಗಳಲ್ಲಿ ನಾಳೆ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ಗೆ ಇವಾಗ ಟೈಮಿಂಗ್ ಮುಗೀತೀಗ.
ಇದರ ಹೊರತಾಗಿಯೂ ಕೂಡ ಮಾತು ಬಾರದಂತಹ ಮಕ್ಕಳು ಶಿಕ್ಷಣ ಇಲಾಖೆಗೆ ಸನ್ನೆ ಮೂಲಕವಾಗಿ ಮೌನ ಮಾಡಿದ್ರು. ವಿಕಲಾಂಗತೆ ನಮಗಿದೆ ಸ್ವಾಮಿ, ಆದರೆ ನಿಜವಾದ ವಿಕಲಾಂಗರಂತೆ ನೀವು ವರ್ತನೆ ಮಾಡ್ತಾ ಇದ್ದೀರಿ, ನಮ್ಮ ಭವಿಷ್ಯ ರೂಪಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ವಿದ್ಯಾರ್ಥಿಗಳು ಕಣ್ಣೀರಿಟ್ಟಿದ್ದಾರೆ.
ಅದಕ್ಕೆ ಗಗನ ಪಾಠದೊಳಗೆ ಗಗನ ಇರ್ತದೆ. ನಾವು ಉಪ್ಪಿಟ್ಟು ಹೇಳ್ತಿರ್ತೀವಿ ಆಕಾಶ ಅಂತ ಹಿಂಗೆ
ಅದು ಉತ್ತರ ಅವ್ರಿಗೆ ಗುರ್ತಿರ್ತದ, ಆದ್ರೆ ಆ ಉತ್ತರ ಗಗನ ಅನ್ನೋದು ಗುರ್ತಿರಂಗಿಲ್ಲ.
ಅವ್ರಿಗೆ ಗಗನ ಗೊತ್ತಿರೋದಿಲ್ಲ. ಅದಕ್ಕೊಂದು
ಅದಕ್ಕೆ ಉತ್ತರ
ಪ್ರಶ್ನೆ ಅರ್ಥ
ಪ್ರಶ್ನೆ ಅರ್ಥ ಆಗಲ್ಲ.
ಯಾಕೆ ಪ್ರಶ್ನೆ ಯಾಕೆ ಅರ್ಥ ಆಗಿಲ್ಲ?
ಆಗಲಿಲ್ಲ. ಯಾಕೆ ಅರ್ಥ ಆಗಲಿಲ್ಲ? ಯಾವ ಶಿಕ್ಷಕರು ಯಾರಿದ್ರು ಅಲ್ಲಿ? ಶಿಕ್ಷಕ ನಾವು ಯಾರು ಶಿಕ್ಷಕರಿದ್ದೀವ? ಇಲ್ಲ.
ಹಾಂ, ಇವ್ರನ್ನ ಹಾಕ್ಬೇಕಂತ ಹಾಕಿಲ್ಲ. ಅವ್ರು ಮಾತಾಡಿಲ್ಲ ಸರ್. ಹಾಂ,
ನಿಮ್ಗೆ ಇದರಿಂದ ತೊಂದರೆ ಆಗಿತ್ತು, ತೊಂದರೆ ಆಯಿತು, ಫೇಲ್ ಆಗೋ ಉದ್ದೇಶ ಇಲ್ಲ. ನಾಳೆ ಯಾವ ಪರೀಕ್ಷೆ ಐತಿ? ನಾಳೆ ಯಾವ?
ಅವ್ರನ್ನ ಹಾಕ್ರಿ, ಈ ಮಕ್ಕಳಿಗೆ ಸೈನ್ ಲ್ಯಾಂಗ್ವೇಜ್ ಇಂಪಾರ್ಟೆಂಟ್ ಇರ್ತದ, ಹಾಕ್ರಿ ಅಂತ ಲೆಟರ್ ಕೊಟ್ಟಿದ್ದೆವು. ಕೊಟ್ಟಾಗೂ ಪರೀಕ್ಷೆ ಒಂದರಲ್ಲಿ ಕೂಡ ಹಾಕಲಿಲ್ಲ. ಹಾಕದೇ ಇದ್ದ ಕಾರಣ ಮಕ್ಕಳಿಗೆ ಭಾಳಷ್ಟು ತೊಂದರೆಯಾಗಿ SSLC ಮೊದಲನೇ ಪರೀಕ್ಷೆಯಲ್ಲಿ ಫಲಿತಾಂಶ ಭಾಳಷ್ಟು ಕೆಳಮಟ್ಟಕ್ಕೆ ಬಂತು. ನಂತರ ಈ ಪರೀಕ್ಷೆ ಎರಡರಲ್ಲಿ ಕೂಡ ಓರಿಯೆಂಟಲ್ ಪಬ್ಲಿಕ್ ಸ್ಕೂಲ್ ಗೋಕುಲ್.